ಜಗದೇಕ ಮಿತ್ರ.
ಜಗದೇಕ ಮಿತ್ರ ಅಂತ ಅವ್ರಿಗೆ ಮೆಸೇಜ್ ಬಂದಿದೆಯಲ್ಲ, ಆ ಜಗದೇಕ ಮಿತ್ರನೇ ತಗೊಳ್ಳೋಣ ನಾವು ಇವತ್ತು.
ಹ್ಮ್.
ನಾವು ಯಾವಾಗಲೂ ಅಂದ್ಕೋತೀವಲ್ಲ, ನನಗೆ ಯಾರು ಫ್ರೆಂಡ್ಸ್ ಇಲ್ಲ, ನನ್ನನ್ನು ಯಾರು ಪ್ರೀತಿಸಲ್ಲ. ಇನ್ನೂ ತುಂಬ ಜನರಿಗೆ ನಾನು ಎಲ್ರಿಗೂ ರೆಸ್ಪೆಕ್ಟ್ ಕೊಡ್ತೀನಿ, ನನಗೆ ಯಾರೂ ರೆಸ್ಪೆಕ್ಟ್ ಕೊಡಲ್ಲ ಇದಿದೆ. ಯಾವ್ದಾದ್ರು ವರ್ಕ್ ಪ್ಲೇಸಲ್ಲಿ ಕೆಲಸ ಮಾಡೋರಿಗಂತೂ ಅದು ತುಂಬ ಇರುತ್ತೆ. ನನ್ನ ಕೆಲಸಕ್ಕೆ ಸರಿಯಾದ ನನಗೆ ಮನ್ನಣೆ ಸಿಗ್ತಾ ಇಲ್ಲ, ಇದೆಲ್ಲ ಬರ್ತಾ ಇರತ್ತೆ. ಹೌಸ್ ವೈಫ್ ಇದ್ದಾರೆ ಅಂತ ಇರಲಿ, ಯಾರೇ ಆಗಿರಲಿ, ನಾನು ಏನು ಮಾಡ್ತೀನಿ ಅದಕ್ಕೆ ಸರಿಯಾದ ಗೌರವ ಸಿಗ್ತಾ ಇಲ್ಲ ಅಂತೆಲ್ಲ ಬರುತ್ತೆ. ಇದೆಲ್ಲ ಯಾಕಾಗತ್ತೆ? ಕೆಲವರಿಗೆ ಫ್ರೆಂಡ್ಸ್ ಇರಲ್ಲ, ಇನ್ನು ಕೆಲವರಿಗೆ ಪ್ರೀತಿ ಸಿಗಲ್ಲ. ಇದೆಲ್ಲ ಯಾಕಾಗುತ್ತೆ? ಕೆಲವರಿಗೆ ಮಾತ್ರ ಸಿಗುತ್ತೆ, ಕೆಲವರಿಗೆ ಮಾತ್ರ ಸಿಗಲ್ಲ. ಅದು ಯಾಕೆ ಹಾಗೆ ಅಲ್ವಾ? ಎಲ್ರಿಗೂ ಸಮಾನವಾಗಿ ಸಿಗಬೇಕು, ಆದರೆ ಯಾಕೆ ಸಿಗ್ತಾ ಇಲ್ಲ? ಯಾಕೆ ಅಂದರೆ ಯಾರಲ್ಲಿ ಇನ್ನೂ ಕೂಡ ಅವರನ್ನು ಅವರು ಗೌರವಿಸೋದನ್ನು ಕಲ್ತಿಲ್ಲ. ನಮಗೆ ಯಾವಾಗಲೂ ಅಷ್ಟೇ, ಯಾವುದೇ ಒಂದನ್ನು ನಾವು ಹೊರ ಪ್ರಪಂಚದಲ್ಲಿ ನಿರೀಕ್ಷೆ ಮಾಡ್ತಾ ಇದ್ದೀವಿ ಅಂತಂದರೆ ನಮ್ಮ ಅಂತರ್ ಪ್ರಪಂಚವನ್ನು ನಾವು ನೋಡಬೇಕು. ಅಂದರೆ ನನ್ನನ್ನು ನಾನು ಎಷ್ಟು ರೆಸ್ಪೆಕ್ಟ್ ಮಾಡ್ತೀನಿ ಅಲ್ವಾ? ನಮ್ಮನ್ನು ನಾವು ರೆಸ್ಪೆಕ್ಟ್ ಮಾಡಿದ್ರೆ ಮಾತ್ರ ಅಲ್ವಾ ಇನ್ನೊಬ್ರು ನಮ್ಗೆ ರೆಸ್ಪೆಕ್ಟ್ ಕೊಡೋದು. ನಮ್ಮನೆಯವ್ರನ್ನ ನಾವು ನಮ್ಮನೆಯವ್ರಿಗೆ ನಾವೇ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದರೆ ಬೇರೆಯವ್ರ ಮನೆಯವ್ರು ಬಂದು ನಮಗೆ ನಮ್ಮ ಮನೆಯವ್ರಿಗೆ ರೆಸ್ಪೆಕ್ಟ್ ಕೊಡ್ತಾರಾ? ಬೇರೆಯವ್ರ ಮನೆ ಪಕ್ಕದ ಮನೆಯವ್ರ ಹತ್ರ ಹೋಗಿ ನಮ್ಮ ಮನೇಲಿ ಅವ್ರು ಹಾಗೆ ಮಾಡ್ತಾರೆ, ಇವ್ರು ಹೀಗೆ ಮಾಡ್ತಾರೆ, ಅವ್ರು ಹಾಗೆ ಇವ್ರು ಹೀಗೆ ಅಂತ ಏನೇನೋ ಹೇಳ್ತಾ ಇದ್ಬಿಟ್ರೆ ಯಾರಿಗಾದರೂ ಅವ್ರ ಮೇಲೆ ರೆಸ್ಪೆಕ್ಟ್ ಬರೋಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ? ಬರಲ್ಲ. ಅದಕ್ಕೆ ಹಾಗೇನೆ ನಮ್ಮ ಶ ನಮ್ಮ ಕುರಿತಾಗಿ ನಾನು ಯಾವುದೇ ಕೆಲಸ, ನಾನು ಮಾಡ್ತಾ ಇರೋ ಯಾವ ಕೆಲಸನೂ ಕೀಳು ಕೆಲಸ ಅಂತ ಇಲ್ಲ ಅನ್ನೋದನ್ನು ನಾವು ಫಸ್ಟು ಇದು ಮಾಡಬೇಕು. ನಾನು ಅಡುಗೆಯನ್ನೇ ಮಾಡ್ತಾ ಇರಲಿ, ನಾನು ಹೊರಗಡೆ ಯಾವ ಕೆಲಸನೂ ಮಾಡ್ತಾ ಇಲ್ಲ, ನಾನು ನನ್ನ ಮನೆ ಕೆಲಸ ಏನಿದೆ ಅದಿಷ್ಟನ್ನೇ ಮಾಡ್ತಾ ಇದ್ದೀನಿ ಅಂತಾದರೂ ಒಂದು ದಿವಸ ನಾನು ಅಡುಗೆ ಮಾಡಿಲ್ಲ ಅಂದರೆ ಮನೇಲಿರೋರು ಹೊಟ್ಟೆ ತುಂಬುತ್ತಾ? ಹೊಟ್ಟೆ ತುಂಬಲ್ಲ. ರುಚಿ ರುಚಿ ರುಚಿಯಾಗಿ ನಾನು ಅಡುಗೆ ಮಾಡಿಲ್ಲ, ಕೆಟ್ಟದಾಗಿ ಏನೋ ಮಾಡಿದ್ದೀನಿ ಅಂದರೆ ಯಾರಾದರೂ ಊಟ ಮಾಡ್ತಾರಾ? ಊಟ ಮಾಡಲ್ಲ. ಏನೇನೋ ಕೆಟ್ಟದಾಗಿ ಏನೇನೋ ಜಂಕ್ ಫುಡ್ಗಳನ್ನು ಮಾಡಿ ಪ್ರತಿ ದಿವಸ ಹಾಕ್ತಾ ಇದ್ರೆ ಮನೆಯವರ ಆರೋಗ್ಯ ಚೆನ್ನಾಗಿರುತ್ತಾ? ಚೆನ್ನಾಗಿರಲ್ಲ. ನಾವು ಮಾಡೋ ಆಹಾರ ಮನೆಯವರಿಗೆ ಆರೋಗ್ಯವನ್ನು ಕೊಡುತ್ತೆ, ನಾವು ಮಾಡೋ ಆಹಾರ ಮನೆಯಲ್ಲಿ ನೆಮ್ಮದಿಯನ್ನು ಕೊಡುತ್ತೆ. ಅದಕ್ಕೋಸ್ಕರ ನಾವು ಮಾಡುವ ಯಾವ ಕೆಲಸನೂ ಕೀಳಾದ ಕೆಲಸ ಇಲ್ಲ. ಯಾರೋ ಒಬ್ಬನು ಏನೋ ಕಸ ಗುಡ್ಸೋನಿದ್ದಾನೆ ಅಂದ್ಕೊಳ್ಳೋಣ, ಮುನ್ಸಿಪಾಲ್ಟಿಲಿ ಎಲ್ಲ ಕ್ಲೀನ್ ಮಾಡ್ತಾರಲ್ವಾ, ಬೆಳಗ್ಗೆ ಬರ್ತಾರಲ್ವಾ, ಅಂಥ ಕೆಲಸ ಅಥವಾ ಕಸಗಳನ್ನು ತಗೊಂಡು ಹೋಗೋನಿರ್ತಾನೆ, ಆ ಕೆಲಸ ಕೀಳು ಅಂತ ನಾವು ಹೇಳಕ್ಕಾಗತ್ತಾ? ಅವರು ಆ ಕೆಲಸ ಮಾಡಿಲ್ಲ ಅಂದರೆ ನಮ್ಮ ಮನೆ ಏನಾಗತ್ತೆ ಅಲ್ವಾ? ನಮ್ಮ ಮನೆಯಲ್ಲೇ ಅಲ್ವಾ ವಾಸನೆ ಬರ್ತಾ ಇರೋದು. ಆಗ ನಾವು ಅವರನ್ನ ಕೂಡ ಕೀಳಾಗಿ ನೋಡೋ ಹಾಗಿಲ್ಲ. ಅವ್ರ ಕೆಲಸ ಕೂಡ ಶ್ರೇಷ್ಠವಾದ ಕೆಲಸನೇ. ಏನೋ ತುಂಬಾ ದೊಡ್ಡದಾಗಿ ಏನೋ ದೊಡ್ಡ ಕೆಲಸ ಮಾಡ್ತಿದ್ದಾರೆ, ಮನಸ್ಸಿನ ತುಂಬ ಕೊಳೆಯನ್ನೇ ತುಂಬಿಸ್ಕೊಂಡಿದ್ದಾರೆ, ಎಲ್ಲರ ಕುರಿತಾಗೂ ಬೇಡದಿರೋ ಆಲೋಚನೆಗಳನ್ನೇ ಮಾಡ್ತಿರ್ತಾರೆ, ಬೇರೆಯವರಿಗೆ ಕೆಡುಕನ್ನೇ ಮಾಡೋ ಆಲೋಚನೆಯನ್ನ ಮಾಡ್ತಿದ್ದಾರೆ ಅಂದ್ರೆ ಅವ್ರು ಮಾಡ್ತಾ ಇರೋ ಕೆಲಸ ಶ್ರೇಷ್ಠ ಅಂತ ಹೇಳೋಕ್ಕಾಗತ್ತಾ?
ನಾವು ನಮ್ಮ ನಮ್ಮ ಒಳಗಡೆಯಿಂದ ನಾವು ಹೇಗಿರ್ತೀವಿ ಅದರ ಮೂಲಕನೇ ನಮಗೆ ಎಲ್ಲದೂ ಸಿಗ್ತಾ ಹೋಗುತ್ತೆ. ಗೌರವ ಕೂಡ, ಅದು ಯಾವುದೇ ಕೆಲಸ ಆಗಿರಲಿ ಆ ಕೆಲಸಕ್ಕೂ ಕೂಡ ಅದರದೇ ಆದ ಒಂದು ಗೌರವ ಇದೆ. ಯಾವ ಕೆಲಸನೂ ಕೀಳಾಗಿಲ್ಲ. ನಮ್ಮ ಪ್ರೀತಿ ಕೂಡ ಅದೇ ರೀತಿ. ಆ ಪ್ರೀತಿ ಕೇವಲ ಸೀಮಿತವಾದ ಪ್ರೀತಿ ಅಲ್ಲ. ಆ ಪ್ರೀತಿನ ಎಷ್ಟು ಎಷ್ಟು ಹಂಚ್ತಾ ಹೋಗ್ತೀವಿ, ನಮ್ಮ ಸ್ನೇಹವನ್ನು ಎಷ್ಟೆಷ್ಟು ಹಂಚ್ತಾ ಹೋಗ್ತೀವಿ, ಅಷ್ಟಷ್ಟು ಸ್ನೇಹ ನಮಗೆ ಅಟ್ರ್ಯಾಕ್ಟ್ ಆಗ್ತಾ ಬರುತ್ತೆ, ಅಷ್ಟಷ್ಟು ಪ್ರೀತಿ ನಮಗೆ ಅಟ್ರ್ಯಾಕ್ಟ್ ಆಗ್ತಾ ಬರುತ್ತೆ. ನಮ್ಮನ್ನು ನಾವು ಎಷ್ಟು ಗೌರವಿಸ್ತೀವಿ ಅಷ್ಟು ಗೌರವ ನಮಗೆ ಸಿಗ್ತಾ ಹೋಗುತ್ತೆ, ಹೊರಗಡೆಯಿಂದ ಸಿಗ್ತಾ ಹೋಗುತ್ತೆ. ನಮ್ಮನ್ನು ನಾವೇ ಗೌರವಿಸ್ಕೊಂಡಿಲ್ಲ ಅಂದರೆ ಹೊರಗಿನ ಯಾವ ವ್ಯಕ್ತಿನೂ ಗೌರವಿಸಲ್ಲ. ಎಲ್ಲೋ ಒಬ್ಬರು ಇಬ್ಬರು ಗೌರವಿಸ್ಬೋದು, ಎಲ್ಲೋ ಚೂರು ಪಾರು ನನಗೂ ಸ್ವಲ್ಪ ನನ್ನ ಮೇಲೆ ಏನೋ ನಾನು ಮಾಡ್ತಾ ಇರೋದ್ರ ಬಗ್ಗೆ ನನಗೆ ಸಂತೋಷ ಇದೆ, ಅಭಿಮಾನ ಇದೆ ಅಂದರೆ ಆಗ ಎಲ್ಲೋ ಒಂದೆರಡು ವ್ಯಕ್ತಿಗೆ ನಮ್ಮ ಮೇಲೆ ಗೌರವ ಇರಬಹುದು. ನಾವು ಹೊರಗಡೆ ಪ್ರಪಂಚದಿಂದ ಏನೇ ನನ್ನ ನಿರೀಕ್ಷೆ ಮಾಡ್ತೀವಿ, ಮೊದಲು ನನ್ನ ಒಳಗಡೆಯಿಂದನೇ ಆರಂಭವಾಗಬೇಕು. ನನಗೆ ಎಲ್ಲ ಚೆನ್ನಾಗಿ ನಾಲೆಜ್ ಇರೋರು ಸಹ ಇದಿರಬೇಕಪ್ಪ, ಕನೆಕ್ಷನ್ ಇರಬೇಕಪ್ಪ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಇರುತ್ತೆ, ಎಲ್ರಿಗೂ ಇರುತ್ತೆ. ನನಗೆ ಏನಾದರೂ ಒಂದು ಬೇಕು ಅಂದರೆ ಯಾರಾದರೂ ಹೇಳೋರು ಇರಬೇಕಪ್ಪ, ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಕೋತೀವಿ. ಆಗ ನಾವು ಏನು ಮಾಡಬೇಕು, ಹೊರಗಡೆಯಿಂದ ಯಾರಾದರೂ ಬೇಕು ಅಂತಂದಾಗ ನನ್ನ ಒಳಗಡೆ ನಾಲೆಜ್ ಇದೆ ಅನ್ನೋದನ್ನು ನಾನು ಒಪ್ಕೋಬೇಕು. ನನಗೆ ಏನೂ ಗೊತ್ತಿಲ್ಲ, ನನಗೆ ಯಾರಾದರೂ ಏನಾದರೂ ಗೈಡೆನ್ಸ್ ಕೊಡಲಿ ಅಂತ ಹೇಳೋದಲ್ಲ. ನನ್ನ ಒಳಗಡೆ ನಾಲೆಜ್ ಇದೆ, ಇದನ್ನು ನಾನು ಮೊದಲು ಒಪ್ಕೋಬೇಕು. ಯಾವಾಗ ನನ್ನ ಒಳಗಡೆ ನಾಲೆಜ್ ಇದೆ ಅನ್ನೋದನ್ನು ನಾನು ಒಪ್ಕೋತೀನಿ, ಆ ನಾಲೆಜನ್ನು ಇನ್ನೂ ಜಾಸ್ತಿ ಮಾಡೋಕೆ ಆಗ ನನಗೆ ಗೈಡೆನ್ಸ್ ಸಿಗ್ತಾ ಹೋಗುತ್ತೆ. ನನ್ನೊಳಗಡೆ ಅದು ಇಲ್ವೇ ಇಲ್ಲ ಅಂತ ಆದರೆ ಯಾರಾದರೂ ಬಂದು ಅದನ್ನ ಕೊಡೋಕೆ ಸಾಧ್ಯ ಇಲ್ಲ. ಇದೆ ಅಂತ ಅಂದಾಗ ಮಾತ್ರ ಅದಕ್ಕೆ ಇನ್ನೂ ಜಾಸ್ತಿ ಏನೇನು ಬೇಕು ಅದೆಲ್ಲ ಸಿಗ್ತಾ ಹೋಗುತ್ತೆ. ಜಗದೇಕ ಮಿತ್ರ ಅಂದರೆ ಏನು? ನನ್ನ ಒಳಗಡೆ ಏನೇನಿದೆ ಅದೆಲ್ಲದನ್ನು ನಾನು ನನ್ನ ಒಳಗಡೆ ಮೊದಲು ಕಂಡ್ಕೋಬೇಕು. ಗೌರವವನ್ನು, ಪ್ರೀತಿಯನ್ನು, ಸ್ನೇಹವನ್ನು, ಜ್ಞಾನವನ್ನು. ಈ ಜ್ಞಾನವನ್ನು, ನನಗೆ ಜ್ಞಾನ ಇದೆ ಅನ್ನೋದನ್ನು ನಾನು ಅರ್ಥಾಗ, ಈ ಜ್ಞಾನವನ್ನು ಅರ್ಥಕೊಳ್ಳೋದು ಅಂದರೆ ಇನ್ನೊಂದಿರುತ್ತೆ, ತಾಮಸದಲ್ಲೂ ಒಂದಿರುತ್ತೆ, ಏನೂ ಇರಲ್ಲ ಆದರೂ ನನಗೆ ತುಂಬ ಇದೆ, ತಾಮಸ ಸ್ವಭಾವದಲ್ಲೂ ಒಂದಿರುತ್ತೆ. ಈಗ ಜ್ಞಾನವ ಇದೆ ಅನ್ನೋದನ್ನು ಒಪ್ಕೊಳ್ಳಿ ಅಂತ ಅಂದರೆ ನಾನೇ ಗ್ರೇಟು, ನನ್ ಬಿಟ್ಟರೆ ಮತ್ತಾರೂ ಇಲ್ಲ ಅನ್ನೋ ಮಟ್ಟಕ್ಕೆ ನಾವು ಹೋಗೋದಲ್ಲ. ನನಗೆ ನಿನ್ ಸ್ವಲ್ಪ ತಿಳುವಳಿಕೆ ಇದೆ, ಇನ್ನೂ ನಾನು ತಿಳ್ಕೋಬೇಕು ಅನ್ನೋದನ್ನು ಇಟ್ಕೋಬೇಕು ಅಂತ. ಯಾರು ಅಂತ ಮಹಾನ್ ಜ್ಞಾನಿಯಾಗಿ ಇರಲ್ಲ. ಯಾಕೆಂದರೆ ಜ್ಞಾನ ಅನ್ನೋದು ಜೀವಿತದ ಕೊನೆಯ ಕ್ಷಣದವರೆಗೂ ನಾವು ಹೊಂದ್ತಾನೇ ಇರ್ತೀವಿ, ಪಡ್ಕೊಳ್ತಾನೇ ಇರ್ತೀವಿ, ಹೊರಗಿನಿಂದನೂ ಪಡ್ಕೊಳ್ತಾ ಇರ್ತೀವಿ, ಒಳಗ ಒಳಗಡೆಯಿಂದನೂ ಅದು ಇನ್ನೂ ವಿಕಸಿತ ಆಗ್ತಾನೇ ಇರುತ್ತೆ. ಅದಕ್ಕೋಸ್ಕರ ಜ್ಞಾನದಲ್ಲಿ ನಾನು ಪರಿಪೂರ್ಣನಾಗ್ಬಿಟ್ಟಿದ್ದೀನಿ, ನನ್ನಂಥ ಜ್ಞಾನಿಗಳೇ ಇನ್ಯಾರೂ ಇಲ್ಲ ಅನ್ನುವ ಆ ಒಂದು ಸ್ಥಿತಿಗೆ ಹೋಗೋದು ಬೇಕಾಗಿಲ್ಲ.
ಯಾವಾಗ ನಮ್ಮ ಒಳಗಡೆ ನಾವು ಇವೆಲ್ಲವನ್ನ ಪ ಹೊಂದುತ್ತಾ ಹೋಗ್ತೀವಿ, ಇವೆಲ್ಲವನ್ನ ಯಾವ್ದ್ಯಾವ್ದು ನನ್ನ ಒಳಗಡೆ ಇದೆ ಅನ್ನೋದನ್ನ ನಾನು ಗುರುತಿಸ್ತೀನಿ, ಆಗ ನನಗೆ ಹೊರ ಪ್ರಪಂಚದಿಂದ ಅದೆಲ್ಲ ಸಿಗ್ತಾ ಹೋಗುತ್ತೆ. ನನಗೆ ಸಿಕ್ಕಿರೋದನ್ನ ನಾನು ಇಟ್ಕೊಳ್ಳೋ ಹಾಗಿಲ್ಲ. ನನಗೆ ಏನೇನು ಈಗ ನನ್ನ ಒಳಗಡೆ ಏನೇನಿದೆ ಅನ್ನೋದು ನನಗೆ ಗೊತ್ತಾಗುತ್ತೆ. ನನ್ನ ಒಳಗಡೆ ಎಲ್ಲರನ್ನೂ ಪ್ರೀತಿ ಮಾಡೋಷ್ಟು ಪ್ರೀತಿ ಇದೆ ಅಂತ ನನಗೆ ಗೊತ್ತಾಯಿತು. ಎಲ್ರಿಗೂ ಜ್ಞಾನವನ್ನ ನೀಡೋಕೆ ನನಗೂ ಆಗತ್ತೆ ಅನ್ನೋದು ನನಗೆ ಗೊತ್ತಾಯಿತು. ನನಗೂ ಸ್ವಲ್ಪ ಜ್ಞಾನ ಇದೆ, ಏನೋ ಒಂದು ಎ ಅ ಬರಿತೀನಿ, ಎ ಬರೆಯೋಕೆ ನನಗೆ ಗೊತ್ತಿದೆ ಅಂದರೆ ಆ ಏನೇ ಇನ್ನೊಬ್ಬರಿಗೆ ಹೇಳ್ಕೊಡ್ಬೋದು ಅಲ್ವಾ? ಎ ಅಂತೂ ಹೇಳ್ಕೊಡೋಕೆ ನನಗೆ ಬರುತ್ತೆ, ಯಾಕೆಂದರೆ ನಾನು ಅದನ್ನು ಕಲ್ತಿದ್ದೀನಿ, ಅದನ್ನು ಬೇರೆಯವರಿಗೆ ಹೇಳ್ಕೊಡ್ಬೇಕು. ನನ್ನನ್ನು ನಾನು ಗೌರವಿಸೋಕೆ ಬರುತ್ತೆ ಅಂದಮೇಲೆ ಇನ್ನೊಬ್ರನ್ನು ಗೌರವಿಸೋಕೆ ಬರುತ್ತೆ ಅಂತ ಅರ್ಥ ಅಲ್ವಾ? ಆಗ ನಾವು ಏನು ಮಾಡಬೇಕು, ನನ್ನನ್ನು ನಾನು ಗೌರವಿಸೋದನ್ನು ಕಲಿತ ತಕ್ಷಣ ಸುಮ್ಮನಿರಬಾರ್ದು, ಬೇರೆಯವರಿಗೆ ಆ ಗೌರವವನ್ನು ಕೊಡೋದನ್ನು ಶುರು ಮಾಡಬೇಕು. ಜಗದೇಕ ಮಿತ್ರ, ಆ ಜಗದೇಕ ಮಿತ್ರ ಅಂದರೆ ವಿಶ್ವ ಪ್ರೇಮ ಅಂತ, ಅದರ ಅರ್ಥ ವಿಶ್ವ ಪ್ರೇಮ ಅಂತ. ಆ ವಿಶ್ವ ಪ್ರೇಮವನ್ನ ಹೊಂದೋಕೆ ಸಾಧ್ಯ. ಎಲ್ಲರಲ್ಲೂ ನಾವು ನನ್ನ ಒಳಗಡೆ ಏನು ನೋಡ್ತೀನಿ ಅದನ್ನ ಎಲ್ಲರಲ್ಲೂ ನೋಡೋಕೆ ಶುರು ಮಾಡ್ತೀನಿ ನಾನು. ನನ್ನ ಒಳಗಡೆ ನಾನು ನೋಡಿದಾಗ ನಾನು ಅಹಂಕಾರ ಪಟ್ಕೊಳ್ಳಲ್ಲ, ಯಾಕೆ ಅಂದರೆ ಅಲ್ಪಜ್ಞಾನಿಗೆ ಅಹಂಕಾರ ಜಾಸ್ತಿ. ಇದು ಒಂದನ್ನು ನಾವು ನೋಡ್ಕೋಬೇಕು. ಏನೋ ಸ್ವಲ್ಪ ಸಿಕ್ತು ಅಂದ ತಕ್ಷಣ ನಮ್ಗೇನಾಗುತ್ತೆ, ಏನೋ ಒಂದು ಅಂದರೆ ನಾವು ಅದನ್ನು ನಿರೀಕ್ಷೆನೂ ಮಾಡಿರಲ್ವಲ್ಲ, ಇದೆಲ್ಲ ನನಗೆ ಸಿಗುತ್ತೆ ಅಂತ, ಆಗ ಅಹಂಕಾರ ಬರುತ್ತೆ. ಆ ಅಹಂಕಾರ ಬರದೇ ಇರೋ ಹಾಗೆ ನಮ್ಮನ್ನು ನಾವು ನೋಡ್ಕೋಬೇಕು. ಯಾವಾಗ ಆ ಅಹಂಕಾರವಿಲ್ಲದೆ ನನ್ನ ಒಳಗಡೆ ಏನೇನಿದೆ ಅದೆಲ್ಲದನ್ನು ಬೇರೆಯವರಲ್ಲೂ ಗುರುತಿಸ್ತಾ ಬೇರೆಯವರಿಗೂ ಅದೆಲ್ಲವನ್ನ ನಾನು ವಿಸ್ತರಿಸ್ತಾ ಹೋಗ್ತೀನಿ, ಆವಾಗ ಮಾತ್ರ ನಮಗೆ ಇಡೀ ಜಗತ್ತು ಕೂಡ ಎಷ್ಟು ಸುಂದರವಾಗಿದೆ ಅಂತ ಅನಿಸುತ್ತೆ. ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ತಿಳ್ಕೊಳ್ಳೋದು ಕಷ್ಟ ಆಗಲ್ಲ. ಯಾವುದೇ ವಿಷಯ ಆಗಿರಲಿ, ಅದು ಎಂತಹ ಜ್ಞಾನ ವಿಜ್ಞಾನನೇ ಆಗಿರಲಿ, ಅದನ್ನ ನಾನು ತಿಳ್ಕೋಬೇಕು ಅನ್ನೋ ಕುತೂಹಲ, ಆಸಕ್ತಿ ನನ್ನೊಳಗಡೆ ಬಂತು ಅಂದರೆ ಅದು ಎಂತಹದ್ದೇ ಆಗಿರಲಿ ನಾವು ಅದನ್ನು ಕಲಿಯೋಕೆ ಸಾಧ್ಯ, ಆ ವಿಷಯವನ್ನು ತಿಳ್ಕೊಳ್ಳೋಕೆ ಸಾಧ್ಯ. ಅದು ಅದನ್ನು ನಾವು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಮಾಡ್ತಾ ಇದ್ದೀವಿ. ನಮ್ಮ ಒಳಗಡೆ ನಿಜವಾಗ್ಲೂ ಶ್ರದ್ಧೆಯಿಂದ ಅದನ್ನು ಶುರು ಮಾಡಿದ್ವಿ ಅಂತಾದರೆ ನಮಗೆ ಈ ಯೂನಿವರ್ಸು ಅದು ಎಷ್ಟು ಅದರ ಕುರಿತಾದ ತಿಳುವಳಿಕೆಯನ್ನು ಕೊಡ್ತಾ ಹೋಗುತ್ತೆ ಅಂದರೆ ಅನುಭವಗಳ ಮೂಲಕ ಕೊಡ್ತಾ ಹೋಗುತ್ತೆ. ನಮ್ಮ ಎದುರುಗಡೆ ನಾವು ಯಾವ ವಿಷಯವನ್ನ ತಿಳ್ಕೊಳ್ಬೇಕು ಅನ್ನೋ ಕುತೂಹಲ, ಆಸಕ್ತಿ, ಶ್ರದ್ಧೆ ಇದೆಯೋ ಅದರ ಕುರಿತಾದ ಅನುಭವಗಳನ್ನು ನೀಡ್ತಾ ಹೋಗುತ್ತೆ. ನಮ್ಮ ಎದುರುಗಡೆ ಅಂತಹ ಒಂದು ಯಾವುದೋ ಸಮಸ್ಯೆಯನ್ನ ಎದುರಿಸ್ತಾ ಇರೋ ವ್ಯಕ್ತಿ ಕಾಣಿಸ್ತಾ ಹೋಗ್ತಾನೆ. ಆ ವ್ಯಕ್ತಿಯನ್ನ ನಾವು ಸ್ಟಡಿ, ಅರೆ ಇವನು ಯಾಕೆ ಹೀಗಿದ್ದಾನೆ ಅಂತ ನಾವು ಸ್ಟಡಿ ಮಾಡ್ತೀವಿ. ಆಗ ನಮಗೆ ಅದರ ಕುರಿತು ಕುರಿತಾಗಿ ಇನ್ನೊಂದು ಸ್ವಲ್ಪ ಜ್ಞಾನ ಬರ್ತಾ ಹೋಗುತ್ತೆ. ಅದೇ ರೀತಿ ಪುಸ್ತಕದ ರೂಪದಲ್ಲಿ ಬರುತ್ತೆ. ಯಾವುದೋ ಯಾರೋ ಒಬ್ಬ ವ್ಯಕ್ತಿಯ ಮೂಲಕ, ಅವನು ಯಾವುದೇ ವ್ಯಕ್ತಿಯಾಗಿರ್ಬೇಕು, ಕೇವಲ ಅವನು ಏನೋ ತುಂಬಾ ಜ್ಞಾನವನ್ನ ಹೊಂದಿರೋ ವ್ಯಕ್ತಿನೇ ಆಗಿರ್ಬೇಕಾಗಿಲ್ಲ, ಮಾಮೂಲಿ ವ್ಯಕ್ತಿ ಕೂಡ ಯಾವುದೋ ಒಂದು ವಿಷಯವನ್ನ, ನಮಗೆ ಬೇಕಾಗಿರೋ ವಿಷಯವನ್ನ ಹೇಳ್ತಾ ಹೋಗ್ತಾನೆ. ನಮಗೆ ಒಂದನೇದಾಗಿ ನಮ್ಮ ಒಳಗಡೆ ಕಂಡುಕೊಳ್ಬೇಕು. ನಮ್ಮ ಒಳಗಡೆ ಕಂಡುಕೊಂಡ ಮೇಲೆ ಅದನ್ನು ಹೊರಗಿನ ಪ್ರಪಂಚದಲ್ಲಿ ಗುರುತಿಸಬೇಕು. ಹೊರಗಿನ ಪ್ರಪಂಚದಲ್ಲಿ ಗುರುತಿಸ್ತಾ ಅದನ್ನು ವಿಸ್ತರಿಸ್ತಾ ಹೋಗಬೇಕು. ನಮ್ಮ ಒಳಗಡೆ ಏನೇನನ್ನ ಬೇರೆಯವರಿಗೂ ಕೊಡಬೇಕು ಅನ್ನೋದು ಇರುತ್ತೆ, ಅದೆಲ್ಲ ನಮಗೆ ಮತ್ತೂ ಜಾಸ್ತಿ ಸಿಗ್ತಾ ಹೋಗುತ್ತೆ. ಯಾ ಯಾರಿಗಾದ್ರೂ ಕಷ್ಟ ಕೊಡಬೇಕು ಅನ್ನೋದೇ ನನ್ನ ಒಳಗಡೆ ಇದೆ ಅಂದರೆ ನನಗೂ ಅಷ್ಟೇ ಕಷ್ಟ ಬರ್ತಾ ಹೋಗುತ್ತೆ. ನಾವು ಯಾವ ಯಾವುದನ್ನ ಬೇರೆಯವ್ರಿಗೆ ಕೊಡೋಕೆ ಇಷ್ಟಪಡ್ತೀವಿ ಅದೆಲ್ಲ ನಮಗೆ ಬರ್ತಾ ಹೋಗುತ್ತೆ. ನಮಗೆ ಬೇರೆಯವ್ರು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತಂದರೆ ನಾನು ಬೇರೆಯವ್ರನ್ನ ಅಷ್ಟೇ ಕೀಳಾಗಿ ನೋಡ್ತಾ ಇದ್ದೀನಿ, ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಪ್ಪ ನಾನು ಹಾಗಲ್ಲ, ನಾನು ಎಷ್ಟು ರೆಸ್ಪೆಕ್ಟ್ ಕೊಡ್ತೀನಿ ಅಂತಂದರೆ ಎದುರುಗಡೆಯಿಂದ ಕೊಡ್ತಾ ಇದ್ದೀರಾ, ನಿಮ್ಮ ಒಳಗಡೆಯಿಂದ ಕೊಡ್ತಿದ್ದೀರಾ, ಇದನ್ನ ನೋಡಿ. ನಾವು ಮಾತಲ್ಲಿ ತುಂಬ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀವಿ, ನಾನು ಏನು ಅವ್ರಿಗೆ ಒಂದು ಏಕವಚನ ಮಾತಾಡಲ್ಲ, ಹಾಗೆ ಹೀಗೆ ಏನೇನೋ ಹೇಳಿದ್ವಿ, ಮನಸ್ಸಿನ ತುಂಬ ಅವರಿಗೆ ಅವ್ರ ಹಿಂದೆ ಬಿಟ್ಟು ಬೈತಾನೇ ಇರ್ತೀವಿ, ಅವ್ರು ಹಾಗೆ ಮಾಡ್ತಾರೆ, ಅವ್ರು ಹೀಗೆ ಮಾಡ್ತಾರೆ, ಅವ್ರು ಏನೋ ಹೇಗೋ ಹಾಗೆ ಹೀಗೆ ಎಲ್ಲ ಅವ್ರ ಕುಲ ಗೋತ್ರ ಎಲ್ಲ ಸೇರಿಸಿ ಬೈತಾನೇ ಇದ್ರೆ ನಮಗೆ ಅವ್ರು ಹೇಗೆ ರೆಸ್ಪೆಕ್ಟ್ ಕೊಡೋಕೆ ಸಾಧ್ಯ? ಬಾಯಲ್ಲಿ ಬಾ ಮಾತಾಡೋದು ಮುಖ್ಯ ಅಲ್ಲ, ನಮ್ಮ ಒಳಗಡೆಯಿಂದ ಏನು ಹೊರಗಡೆ ಹೋಗುತ್ತೆ, ಒಳಗಡೆ ಏನು ನಡೀತಾ ಇರುತ್ತೆ. ಯಾಕೆ ಅಂದರೆ ಹೊರಗಿನ ಪ್ರಪಂಚಕ್ಕೆ ನಾನು ಯಾವುದೇ ರೀತಿಯ ಬೂಟಾಟಿಕೆಯನ್ನು ಮಾಡ್ಬೋದು, ಆದರೆ ಅಂತರ್ ಪ್ರಪಂಚಕ್ಕೆ ಅದಕ್ಕೆ ಎಲ್ಲದೂ ಅರ್ಥ ಆಗ್ತಾ ಹೋಗುತ್ತೆ. ಯಾಕೆಂದರೆ ಕರ್ಮ ನಿರ್ಣಯ ಆಗೋದು ಇದೇ ಅಲ್ವಾ, ನಾವು ಒಳಗಡೆಯಿಂದ ಏನು ಮಾಡ್ತೀವಿ ಅದು ಆಗುತ್ತೆ ಅಲ್ವಾ. ಅಂದಮೇಲೆ ನನ್ನ ಒಳ ಪ್ರಪಂಚವನ್ನು ನಾನು ಎಷ್ಟು ಶುದ್ಧವಾಗಿ ಇಟ್ಕೊಂಡಿದ್ದೀನಿ, ನನ್ನ ಒಳಗಡೆಯಿಂದ ನಾನು ಏನನ್ನ ಹೊರಗಡೆ ಹಾಕ್ತೀನಿ ಅದು ಮಾತ್ರ ನಮಗೆ ಸಿಗ್ತಾ ಹೋಗೋದು. ಈಗ ರೆಸ್ಪೆಕ್ಟ್ ಬೇಕಾ, ಯಾವ್ದ್ಯಾವ್ದು ಬೇಕು ನನಗೆ ಹೊರಗಡೆಯಿಂದ, ಅದೆಲ್ಲ ಮೊದಲು ನಾನು ನನ್ನ ಒಳಗಡೆ ಕಂಡ್ಕೋಬೇಕು, ವಿಸ್ತರಿಸ್ಬೇಕು. ಆವಾಗಲೇ ನಮಗೆ ಎಲ್ಲರಲ್ಲೂ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ, ಎಲ್ಲರಿಂದಲೂ ಎಲ್ಲದೂ ಸಿಗುತ್ತೆ. ವಿಶ್ವ ಪ್ರೇಮವನ್ನು ನಾವು ಅಳವಡಿಸಿಕೊಂಡಾಗ ಮಾತ್ರ. ಇನ್ನೂ ಕೆಲವರು ಇರ್ತಾರೆ ತೀರಾ ತಾಮಸದ, ಯಾರೂ ಮಾಡೋಕೆ ಸಾಧ್ಯ ಇಲ್ಲ ಅಂತ ಹೇಳಲ್ಲ. ಯಾಕೆ ಅಂದರೆ ತೀರಾ ತಾಮಸದಲ್ಲಿ ಇರೋರು ಇರ್ತಾರೆ. ಆ ತಾಮಸ ಪ್ರವೃತ್ತಿಯಲ್ಲಿ ತೀರಾ ಆ ತಾಮಸದಲ್ಲಿ ಇರೋಂಥವ್ರು ಮಾತ್ರ ಅವರಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ಸರಿ, ಯಾವುದು ತಪ್ಪು, ಯಾವುದರ ತಿಳುವಳಿಕೆ ಇಲ್ಲ. ಅಂತಹ ತಿಳುವಳಿಕೆ ಇಲ್ಲದ ವ್ಯಕ್ತಿಗಳು ಮಾತ್ರ ಎಂತಹವನೇ ಆಗಿರಲಿ, ಅವನು ಎಂತಹ ವ್ಯಕ್ತಿಗಳೇ ಆಗಿರಲಿ, ಅವರನ್ನು ಅವಮಾನಿಸ್ತಾರೆ ಅಂತಹ ತಾಮಸ ಗುಣ ಇದ್ರೆ. ಆದರೆ ಮೊದಲು ನಮ್ಮಿಂದ ಬೇರೆಯವರಿಗೆ ನೀಡಬೇಕಾಗಿದ್ದನ್ನು ಸರಿಯಾಗಿ ನೀಡಿದಾಗ ಯಾರು ಬೇರೆಯವ್ರು ಏನೇ ಮಾಡಲಿ, ಯಾರೋ ಏನೋ ಮಾಡಿದ್ರು ಅನ್ನೋ ಬೇಸರ ನಮಗಾಗಲ್ಲ. ಆಗ ಯಾವುದೇ ತಾಮಸ ವ್ಯಕ್ತಿ ಯಾವುದೇ ರೀತಿಯಲ್ಲಿ ನಮಗೆ ಏನೇ ಮಾಡಿರಲಿ ನಮಗೆ ಆ ವಿಷಯದ ಕುರಿತಾಗಿ ಬೇಸರ ಆಗಲ್ಲ. ಯಾಕೆಂದರೆ ನಾವು ಎಲ್ಲರಿಂದ ಪ್ರೀತಿ, ಎಲ್ರಿಗೂ ಪ್ರೀತಿ ಕೊಡ್ತಾ ಇರ್ತೀವಲ್ಲ, ಆಗ ನಮಗೆ ಯಾರೋ ಒಬ್ಬ ವ್ಯಕ್ತಿ ಏನೋ ಮಾಡಿರೋದು ಬೇಸರವನ್ನು ಕೊಡಲ್ಲ. ಅದೇ ಯಾವಾಗಲೂ ಹೇಳ್ತೀವಲ್ಲ, ಪ್ರೀತಿ ಅನ್ನೋದನ್ನ ನಮ್ಮ ಮನೆಯವರಿಗಷ್ಟೇ ಕೊಡೋದಲ್ಲ, ವಿಶ್ವ ಪ್ರೇಮನ ಅಳವಡಿಸ್ಕೋಬೇಕು, ವಿಶ್ವ ಪ್ರೇಮವನ್ನು ಹೊಂದಬೇಕು. ನಮಗೆ ಯಾರ ಪ್ರೀತಿನೋ ಅವ್ರಿಗೆ ಪ್ರೀತಿ ಕೊಡೋದಲ್ಲ, ನಮ್ಮನ್ನು ಯಾರು ದ್ವೇಷಿಸ್ತಾರೋ ಅವ್ರಿಗೆ ಪ್ರೀತಿ ಕೊಡೋದನ್ನು ಯಾವಾಗ ಕಲಿತೀವಿ ಆವಾಗಲೇ ಜಗದೇಕ ಮಿತ್ರರಾಗೋಕೆ ಸಾಧ್ಯ. ನಮ್ಮನ್ನು ದ್ವೇಷ ದ್ವೇ ಯಾರು ದ್ವೇಷಿಸ್ತಾರೆ ಅವ್ರನ್ನ ನಾವು ದ್ವೇಷಿಸ್ತಾ ಇದ್ರೆ ಅಲ್ಲ, ಅವರಿಗೂ ನಮಗೂ ಏನಾದರೂ ವ್ಯತ್ಯಾಸ ಇರುತ್ತಾ? ಏನೂ ವ್ಯತ್ಯಾಸ ಇರಲ್ಲ. ಒಳ್ಳೆಯವರಾಗಬೇಕು ಅಂದರೆ ನಮ್ಮಲ್ಲಿ ಒಳ್ಳೆ ಗುಣ ಬೆಳೆ ಬೆಳೆಸ್ಕೋಬೇಕು. ಬೇರೆಯವ್ರನ್ನ ಕೆಟ್ಟವ್ರನ್ನ ಅವ್ರು ಕೆಟ್ಟವರು ಅಂತ ಹೇಳೋದ್ರಿಂದ ನಾವು ಒಳ್ಳೆಯವರಾಗಲ್ಲ. ನಾವು ಯಾರನ್ನು ಬ್ಲೇಮ್ ಮಾಡಬೇಕಾಗೇ ಇಲ್ಲ. ನಾವು ಸರಿ ದಾರಿಲಿ ಹೋಗ್ತಾ ಇದ್ದು ಬಿಟ್ಟರೆ ನಮಗೆ ಇಡೀ ವಿಶ್ವನೂ ಯಾರು ನಮ್ಗೆ ಕೆಟ್ಟವರಾಗಿ ಕಾಣಿಸೋದೇ ಇಲ್ಲ. ಆಗ ಎಲ್ಲರೂ ಚಲ ಎಲ್ಲರೂ ಒಳ್ಳೆಯವರಾಗೆ ಕಾಣ್ತಾರೆ. ಎಲ್ಲರೂ ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದು ಆಗ ಗೊತ್ತಾಗುತ್ತೆ. ನಾನು ಎಷ್ಟು ಪ್ರೀತಿ ಕೊಡ್ತೀನೋ ಅಷ್ಟೇ ನನಗೆ ಸಿಗುತ್ತೆ. ನಾನು ಇಷ್ಟೇ ನನ್ನ ಫ್ಯಾಮಿಲಿಗೆ ಅಷ್ಟೇ ಕೊಟ್ಟರೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ನಾನು ಪ್ರೀತಿ ಮಾಡೋದು ಗೊತ್ತಾಗುತ್ತೆ. ನನ್ನ ಊರವ್ರನ್ನಷ್ಟೇ ನನ್ನ ಪ್ರ ನನ್ನ ಊರವ್ರಿಗಷ್ಟೇ ನಾನು ಪ್ರೀತಿ ಕೊಟ್ಟು ನಾನು ನನ್ನ ಊರವರೆಲ್ಲ ನನ್ನ ಪ್ರೀತಿ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಾಗುತ್ತೆ. ಅದೇ ಎಲ್ಲರಿಗೂ ನಾವು ಆ ಪ್ರೀತಿನ ಸ್ಪ್ರೆಡ್ ಮಾಡಿದ್ರೆ ಅದಕ್ಕೆ ಯಾವುದೇ ಲಿಮಿಟೇಷನ್ ಇಲ್ಲ. ಅದು ಎಷ್ಟು ನಾವು ಕೊಡ್ತಾ ಹೋಗ್ತೀವಿ ಅಷ್ಟಷ್ಟು ಒಳಗಡೆಯಿಂದ ಬರ್ತಾ ಹೋಗುತ್ತೆ. Thank you, thank you, thank you.